ಗಬ್ಬು ನಾರ್ತಾ ಇದೆ ಕಸದ ಗುಡ್ಡೆಗಳು ನೀವು ಬ್ರಾಂಚ್ ಚಿಂತಾಮಣಿ ಮಾಡ್ತೀರಾ ಹೇಗ್ ಮಾಡ್ಲಿಕ್ಕೆ ಆಗುತ್ತೆ ನಿಮಗೆ ನೀವು ನಗರಸಭೆ ಆಯುಕ್ತರಿಗೆ ನಿಮ್ ಜವಾಬ್ದಾರಿ ಅಲ್ವಾ ಇವತ್ತು ನೀವು ನೋಡಿ ನಗರ ನಗರ ಭಾಗದಲ್ಲಿ ಎಲ್ಲಾ ವಾರ್ಡ್ಗಳಲ್ಲಿ ಕೂಡ ಎಲ್ಲೆಲ್ಲಿ ಕಸದ ಗುಡ್ಡೆಗಳು ಬಿದ್ದಿದ್ದಾವೆ ಒಂದು ವಾರ ಆದ್ರೂ ಹತ್ತು ದಿವಸ ಆದ್ರೂ ಕೂಡ ಆ ಗುಡ್ಡೆಗಳು ತೆಗಿತಾ ಇಲ್ಲ ಗಬ್ಬು ನಾರು ವಾಸನೆ ಬರ್ತಾ ಇದಾರೆ ರಸ್ತೆಗಳಲ್ಲಿ ಓಡಾಡ್ಲಿಕ್ಕೆ ಆಗುದಿಲ್ಲ ಮೂಗು ಮುಚ್ಕೊಂಡು ಹೋಗ್ತಾ ಇದಾರೆ ನಾಯಿಗಳೆಲ್ಲ ಅದನ್ನೆಲ್ಲ ಕಿತ್ತು ಕಿತ್ತು ರೋಡ್ ಆಗ್ತಾ ಇದೆ ಈಗ ನಂಗೆ ಬರ್ಬೇಕಾದ್ರೆ ಇಲ್ಲಿ ಯಾವ್ದೋ ವಾಸ್ಟ್ಲಿಂದ ದೊಡ್ಡ ಕಸಬ್ ಗುಡ್ಡೆ ಆದ್ರೆ ನಗರ ಭಾಗದಿಂದ ಈ ಕಡೆ ತಂದ ಹಾಕ್ಬಿಟ್ರೆ ನಿಮ್ಗೆ ನಿಮ್ಗೆ ಜವಾಬ್ದಾರಿ ಅಲ್ವ ಎಲ್ಲಿಂದ ಬಂದ್ ಹಾಕ್ತಾರ ನೀವು ನಗರ ಭಾಗದಲ್ಲಿ ನೋಡಿ ಇವತ್ತು ನಮ್ಮ ಅಂಜನಿ ಬಡಾವಣೆಯಲ್ಲಿ ನೋಡಿ ನಗರಸಭೆ ಆಯುಕ್ತರಿಗೂ ಕೂಡ ಜವಾಬ್ದಾರಿ ಇದೆ ಅದನ್ನು ಕೂಡ ನೀವು ಸೈಮಲ್ಟೇನಿಯಸ್ ಆಗಿ ನೀವು ಅದನ್ನು ಕೂಡ ನಿಮ್ ಜವಾಬ್ದಾರಿ ಅಲ್ವಾ ನೀವು ಅದನ್ನ ಮಾಡ್ಬೇಕಲ್ವಾ ಮತ್ತೆ ಈಗಲೂ ಕೂಡ ನಾನು ಹೇಳ್ತೇನೆ ನಗರಸಭೆ ಆಯುಕ್ತರು ಈ ಒಂದು ಸೆಂಟರ್ ಮೀಡಿಯಾ ನಿಂದ ನೀವು ಬಲಭಾಗಕ್ಕೆ ಎಷ್ಟು ತಗೊಳ್ತೀರೋ ಎಡಭಾಗಕ್ಕೂ ಭಾಗಕ್ಕೂ ನೀವ್ ಅಷ್ಟೇ ತಗೊಳ್ಳಿ ಆದ್ರೆ ನಿಮ್ಗೆ ಸಿಕ್ಕಿದೆ ಅಂತ ಹೇಳಿ ನೀವು ಎಷ್ಟಂದ್ರೆ ಎಷ್ಟು ಹೊಡೆಯುವಂತದ್ದು ಇದೆಲ್ಲ ಸರಿ ಇಲ್ಲ ಇವತ್ತು ನೀವ್ ಎಂಟು ಕೋಟಿ ಮೂವತ್ತೇಳು ಲಕ್ಷ ಇವತ್ತು ನೀವೇನು ಖರ್ಚು ಮಾಡ್ತಾ ಇದ್ದೀರಾ ಫುಟ್ಬಾತ್ ತೆರವು ಕಳಿಸಿ ಇವತ್ತು ಫುಟ್ಪಾತ್ ನೀವು ಮಾಡ್ಲಿಕ್ಕೆ ನೀವು ಹೋಗಿದ್ದೀರಾ ಇವತ್ತು ಸುಮಾರು ನಷ್ಟ ಗೊತ್ತಿದ್ದಂಗೆ ಹತ್ತರಿಂದ ಹದಿನೈದು ಕೋಟಿ ರೂಪಾಯಿಗಳನ್ನ ಇವತ್ತು ಪಾಪ ಅವ್ರಿಗೆಲ್ರಿಗೂ ಕೂಡ ಮಾಲೀಕರಿಗೆ ಲಾಸ್ ಆಗಿದೆ ನಮ್ ಸಿಸ್ಟಮ್ ಆಗಿದೆ ನೀವು ಮೂರು ದಿವ್ಸಕ್ಕೆ ಕೇಳಿಬಿಟ್ರೆ ಯಾರು ಖಾಲಿ ಮಾಡೋದಿಲ್ಲ ತೆಗೆಯೋದಿಲ್ಲ ಇನ್ನೂ ಸ್ವಲ್ಪ ಅವಕಾಶ ಕೊಟ್ಟು ಅವರೇ ಅವರೇ ತಗೊಂಡಿದ್ದಿದ್ರೆ ಈಗ ಸ್ವಲ್ಪ ಅವ್ರಿಗೆ ಸ್ವಲ್ಪ ಅನುಕೂಲ ಆಗ್ತಾ ಇತ್ತು ನೀವು ಸೇ ಸಿಬಿಗಳು ತಗೊಂಡೋಗಿ ನೀವು ಕಿತ್ತಾಕಿದ ಗೋಡೆಗಳೆಲ್ಲ ಅಲ್ಲಿ ಶೇಕ್ ಆಗಿರ್ತವೆ ಅವ್ಗೆ ಎಷ್ಟು ನಷ್ಟ ಆಗಿದೆ ಅಂದ್ರೆ ನೀವು ಎಂಟು ಕೋಟಿ ರೂಪಾಯಿ ನೀವು ಅಭಿವೃದ್ಧಿ ಖರ್ಚು ಮಾಡಿದ್ರೆ ಇವತ್ತು ಹದಿನೈದು ಕೋಟಿ ರೂಪಾಯಿ ಖರ್ಚಾಗಿದೆ ನಾವು ನಷ್ಟ ಆಗಿದೆ ಆ ಮಾಲೀಕರಿಗೆ ಎಲ್ರಿಗೂ ಕೂಡ ಆದ್ರೆ ನಮ್ಮ ವ್ಯವಸ್ಥೆಗಳಾಗಿದೆ ನೀವು ಮೂರ್ ದಿವಸ ಟೈಮ್ ಕೊಟ್ಬಿಟ್ರೆ ಯಾರು ತೆಗಿಯೋದಿಲ್ಲ ನೀವು ಮಾಡುವಂತದಕ್ಕೆ ಇವತ್ತು ಆಯುಕ್ತರಿಗೆ ಮಾಡುವಂಥದಕ್ಕೆ ಬಹಳಷ್ಟು ಕೆಲಸಗಳಿದಾವೆ ಅದು ಮಾಡ್ಲಿ ಇದು ಮಾಡ್ಲಿ ಆದ್ರೆ ಇಲ್ಲಿ ಡಿಸಿಪ್ಲಿನ್ ಇರ್ಬೇಕು ಯೂನಿಫಾರ್ಮ್ ಇರ್ಬೇಕು ನೀವು ನಿಮ್ಗೆ ಇಷ್ಟ ಬಂದಿದ ಕಡೆ ನೀವು ಜಾಸ್ತಿ ಹೊಡೆಯೋದು ನೀವು ಬೇಕಾಗಿರೋ ಕಡೆ ಬಿಟ್ಬಿಡೋದು ಇವತ್ತು ನೀವು ಕನ್ನಂಬಲ್ಲಿ ಒಂದ್ ಕಡೆಯಿಂದ ನೋಡ್ಕೊಂಡು ಹೋಗಿ ಎಲ್ಲೆಲ್ಲಿ ನೀವು ಬಿಟ್ಟಿದೀರಾ ಅಂತ ಗೊತ್ತಾಗುತ್ತೆ ಯಾಕೆ ಬಿಟ್ರಿ ಜೊತೆ ನೀವು ಕಿಶೋರ್ ಎದುರುಗಡೆ ಅಲ್ಲಿ ಅಲ್ಲಿ ಕೂಡ ಯಾಕೆ ಅಲ್ಲಿ ನೀವು ನಿಮ್ ಕಾಂಪೌಂಡ್ ಇದೆ ಅಂತನ ನೀವು ಕಾಂಪೌಂಡ್ ಹಾಕಿದ್ರ ಕಿಶೋರ್ ವಿದ್ಯಾಭವನ ಅಂತ ಅದನ್ನ ಅದಕ್ಕೆ ನೀವು ಬಿಟ್ಟಿದೀರ ತೆಗಿಸ್ಬೇಕಲ್ಲ ಎಲ್ಲ ತೆಗಿಸ್ಬೇಕಲ್ಲ ಸೊ ಹಾಗಾಗಿ ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ದು ಯಾರ್ದು ಕೂಡ ಅಭಿವೃದ್ಧಿ ಮಾಡ್ಲಿ ಚೆನ್ನಾಗಿ ತುಕ್ ಮಾಡ್ಲಿ ಎಲ್ಲಾ ಮಾಡ್ಲಿ ಜನರಿಗೆ ಸಾರ್ವಜನಿಕವಾಗಿ ಎಲ್ರಿಗೂ ಕೂಡ ಅನುಕೂಲ ಆಗೋದು ಆದ್ರೆ ನೀವು ಮಾಡುವಂತ ಕೆಲಸ ಯಾರು ಕೂಡ ಬೆಟ್ಟ ಬೆಟ್ಟ ತೋರಿಸಬಾರ್ದು